ದರ್ಶನ್ ಮತ್ತು ಸುದೀಪ್ ಪಾಲಿಗೆ ಇವನೊಬ್ಬನೇ ವಿಲನ್. ಅರೆರೆ, ಏನಿದು ದರ್ಶನ್ ಮತ್ತು ಸುದೀಪ್ ಪಾಲಿಗೆ ಒಬ್ಬರೇ ವಿಲನ್ನ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಅದು ಸಿನಿಮಾದಲ್ಲಿ, ನಿಜ ಜೀವನದಲ್ಲಿ ಅಲ್ಲ. ದರ್ಶನ್ ಮತ್ತು ಸುದೀಪ್ sandalwood ಪಾಲಿನ ಧ್ರುವತಾರೆಗಳು. ಇವರ ಸಿನಿಮಾದಲ್ಲಿ ನಟಿಸೋಕೆ ಕಲಾವಿದರು ಸಾಲುಗಟ್ಟಿ ನಿಲ್ತಾರೆ. ಅದರಲ್ಲೂ ಇವರಿಬ್ಬರ ಜೊತೆಗೂ ಕಾಣಿಸಿಕೊಳ್ಳೋಕೆ ನಸೀಬು ಗಟ್ಟಿಯಾಗಿ ಇರಲೇಬೇಕು. ಅಂಥದ್ರಲ್ಲಿ ಇಲ್ಲೊಬ್ಬ ಒಂದೇ ಏಟಿಗೆ ದಚ್ಚು ಮತ್ತು ಕಿಚ್ಚನ ಸಿನಿಮಾದಲ್ಲಿ ಕಾಣಿಸಿಕೊಳ್ತಿದ್ದಾನೆ. ಹೌದು, ಕುರುಕ್ಷೇತ್ರ ಚಿತ್ರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ ಬಹು ನಿರೀಕ್ಷಿತ ಪೌರಾಣಿಕ ಸಿನಿಮಾ. ಬಜೆಟ್, ತಾರಾಗಣ, ಮೇಕಿಂಗ್ ವಿಚಾರದಲ್ಲಿ ಮತ್ತೊಂದು ಲೆವೆಲ್ಲಿನ ಸಿನಿಮಾ ಎನಿಸಿಕೊಂಡಿದೆ. ಸ್ಟಾರ್ ನಟರ ದಂಡೆ ಈ ಸಿನಿಮಾದಲ್ಲಿ ಇರೋದ್ರಿಂದ ಇದೊಂದು ಮಲ್ಟಿ ಸ್ಟಾರ್ ಅಂತಲೂ ಹೇಳಬಹುದು. ಹಿರಿಯ ನಟರ ಜೊತೆಗೆ ಹತ್ತಾರು ಹೊಸ ಮುಖಗಳು ಕುರುಕ್ಷೇತ್ರದಲ್ಲಿ ಇದೆ. ಅದರಲ್ಲೂ ಭೀಮನ ಪಾತ್ರಧಾರಿ Danish Akhtar Saifi ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಆರಡಿ ಹೈಟು, ಅಜಾನುಬಾಹು ಲುಕ್ನಲ್ಲೇ ಭಯವನ್ನ ಹುಟ್ಟಿಸೋ ನಟ ಇವರು. ಇಂತಹ ನಟನನ್ನ ದರ್ಶನ್ ಕುರುಕ್ಷೇತ್ರ ಸಿನಿಮಾಗೆ ಕರೆತಂದಿದ್ರು. ಇದೀಗ ಕಿಚ್ಚ ಸುದೀಪ್ ಜೊತೆಗೆ ಡ್ಯಾನಿಶ್ ನಟಿಸುತ್ತಿದ್ದಾರೆ. ಅದು Kotigobba three ಚಿತ್ರದಲ್ಲಿ. ಡ್ಯಾನಿಶ್ ಹಿಂದಿ ಕಿರುತೆರೆಯಲ್ಲಿ ಜನಪ್ರಿಯ ಹೆಸರು. ಸಿಯಾ ಕೆ ರಾಮ್ ಧಾರಾವಾಹಿಯಲ್ಲಿ ಡ್ಯಾನಿಶ್ ಹನುಮಂತನಾಗಿ ಮಿಂಚಿದ್ರು. ಆ ನಂತರದಲ್ಲಿ ಹಲವಾರು ಧಾರಾವಾಹಿಗಳಲ್ಲಿ ನಟಿಸಿದ್ರು. ಇದೀಗ sandalwood ನಲ್ಲಿ ಅದೃಷ್ಟ ಪರೀಕ್ಷೆಗೆ ನಿಂತಿದ್ದಾರೆ. ಕುರುಕ್ಷೇತ್ರ ಸಿನಿಮಾ ಇನ್ನೂ ರಿಲೀಸ್ ಆಗದಿದ್ರೂ ಡ್ಯಾನಿಶ್ ಹೆಸರು ಜೋರಾಗಿಯೇ ಕೇಳಿ ಬರ್ತಿದೆ. ಕುರುಕ್ಷೇತ್ರದ ಬಳಿಕ ಉದ್ಘರ್ಷದಲ್ಲೂ ಖಳನಾಯಕನಾಗಿ ನಟಿಸಿದ್ರು. ಇದೀಗ ಕಿಚ್ಚ ಸುದೀಪ್ ನಟನೆಯ Kotigobba three ನಲ್ಲೂ ಪ್ರಮುಖ ವಿಲನ್ ಆಗಿ ಕಾಣಿಸಿಕೊಳ್ತಿದ್ದಾರೆ. ಒಟ್ಟಾರೆ sandalwood ಗೆ ಕಾಲಿಟ್ಟಾಗಿನಿಂದಲೂ ಡ್ಯಾನಿಶ್ನ ಲಕ್ ಬದಲಾಗಿದೆ. ಒಂದರ ಮೇಲೊಂದರಂತೆ ಸ್ಟಾರ್ಗಳ ಜೊತೆ ಅಭಿನಯಿಸಲು ಆರಂಭಿಸಿದ್ದಾರೆ.